ಧಾರವಾಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಹವಾ ಜೋರಾಗಿದೆ. ಬೇವನಹಳ್ಳಿ ಗ್ರಾಮದಲ್ಲಿ ವಿನೋದ್ ಅಸೂಟಿ ಪ್ರಚಾರ ಸಭೆ ಮಾಡಿದ್ದಾರೆ. ಯಂಗ್ ಲೀಡರ್ ವಿನೋದ್ ಅಸೂಟಿ ಅಬ್ಬರದ ಪ್ರಚಾರ, ಎಲ್ಲ ಕಡೆಗಳಲ್ಲೂ ಕೂಡ ಮಿಂಚಿನ ಸಂಚಾರ. ಬೇವಿನಹಳ್ಳಿ ಗ್ರಾಮದಲ್ಲಿ ಪ್ರಚಾರ ಸಭೆ ಮಾಡಿದರು. ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದರು. ಗ್ರಾಮದೇವಿ ಹಾಗೂ ಮಾರುತಿ ಮಂದಿರಕ್ಕೆ ಭೇಟಿ ನೀಡಿ ಆಶೀರ್ವಾದವನ್ನು ಪಡೆದುಕೊಂಡರು ಅಸೂಟಿ. ಮಾರುತಿ ದೇವರ ಜಾತ್ರೆ ಪ್ರಯುಕ್ತ ಕುಸ್ತಿ ಪಂದ್ಯಾವಳಿ ಕೂಡ ಅಲ್ಲಿ ಜರುಗಿದೆ, ಅದನ್ನು ಉದ್ಘಾಟನೆ ಮಾಡಿದರು. ಗ್ರಾಮೀಣ ಕ್ರೀಡೆಗಳು ನಮ್ಮ ಸಂಸ್ಕೃತಿಯ ಪ್ರತೀಕ ಅಂತ ಅಸೂಟಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಮಾರುತಿ ಜಾತ್ರೆಯಲ್ಲಿ ಪಾಲ್ಗೊಂಡರು.
ನಿಮ್ದೆಲ್ಲ ಸಪೋರ್ಟು ಆಶೀರ್ವಾದ ಇರಲಿ ನಮ್ಮ.
ಅದಾರಿ ಕರಿ ಬಾ ಬರ್ರಿ.
ಬರ್ರಿ ಅಧ್ಯಕ್ಷರ, ಬರ್ರಿ.